ಸರ್! ಸರ್!
ಯಾರ್ರೀ ನೀವು?
ಸ್ವಲ್ಪೊತ್ತು ಮುಂಚೆ ಕೆಲ್ಸದ್ ಬಗ್ಗೆ ಫೋನ್ ಮಾಡಿದ್ನಲ, ನೀವೇ ಬರಕ್ ಹೇಳಿದ್ದು.
ಓ, ಅದು ನೀವೇನಾ?
ಹ್ಮ್.
ಬನ್ನಿ ಬನ್ನಿ, ಒಳಗೆ ಬನ್ನಿ,
ಹ್ಮ್.
ಕೂತ್ಕೊಳ್ಳಿ.
ಹ್ಮ್. ಸರ್, ಸ್ವಲ್ಪ ಏನ್ ಕೆಲ್ಸ ಅಂತ ಹೇಳ್ತೀರಾ?
ಹಾಂ, ಹೇಳ್ತೀನಿ, ಸ್ವಲ್ಪ ಇರಿ, ನಿಮಗೆ ಟೀ ತಗೊಂಬರ್ತೀನಿ,
ಹ್ಮ್.
ತಗೊಳ್ಳಿ.
ಹ್ಮ್, thank you sir.
ಹ್ಞೂ,
Sir, ಸ್ವಲ್ಪ ಏನ್ ಕೆಲ್ಸ ಅಂತ ಹೇಳಿ ಸರ್.
ಸ್ವಲ್ಪ ಹೊತ್ತು ತಾಳಿ, ಫಸ್ಟ್ ಟೀ ಕುಡೀರಿ.
ಹ್ಮ್.
ಇವಾಗ ಹೇಳಿ,
ಸರ್, ಏನ್ ಕೆಲ್ಸ ಅಂತ ಗೊತ್ತಾದ್ರೆ.
ನಿಮಗೊಂದು ನನ್ನ ಹತ್ರ ಒಂದು ಒಳ್ಳೆ ಜಾಬ್ ಇದೆ ಕಣ್ರಿ.
ಹೌದಾ?
ಆ ಕೆಲಸ ಏನಾದರೂ ನೀವು ಮಾಡಿದರೆ ಸಾಕಷ್ಟು ದುಡ್ಡು ಸಿಗುತ್ತೆ. ಮಾಡ್ತೀರಾ?
ನಾನ್ ಖಂಡಿತ ಮಾಡ್ತೀನಿ ಸರ್. ನಮ್ ಫ್ಯಾಮಿಲಿನಲ್ ತುಂಬಾ ಪ್ರಾಬ್ಲಮ್ ಇದೆ. ಹೇಗಾದ್ರೂ ನಮ್ ಫ್ಯಾಮಿಲಿನ ನಾನೇ ಕಾಪಾಡ್ಬೇಕು ಸರ್. ಆದ್ರಿಂದ ನಾನು ಏನ್ ಕೆಲ್ಸ ಹೇಳುದ್ರೂ ಮಾಡ್ತೀನಿ ಸರ್.
ಓಕೆ ರೀ, ಫಸ್ಟ್ ಆ ಜಾಬ್ ಬಗ್ಗೆ ತಿಳ್ಕೊಳ್ಳಿ.
ಹೇಳಿ ಸರ್.
ನೀವು ಕಸ್ಟಮರ್ಗೆಲ್ಲ ಸರ್ವಿಸ್ ಮಾಡಬೇಕು. ಕೆಲವು ಸಲ ಕಸ್ಟಮರ್ ನಿಮ್ಮನ್ನು ಕರಿಬೋದು, ಕೆಲವೊಂದು ಸಮಯದಲ್ಲಿ ಕಸ್ಟಮರೇ ನಿಮ್ಮನ್ನು ನೇರವಾಗಿ ಹುಡ್ಕೊಂಬರ್ತಾರೆ.
ಆಯ್ತು ಸರ್. ಅರ್ಥಾಗ್ತಿಲ್ಲ ಸರ್.
ಅವ್ರನ್ನ ಮಾತ್ರ ನೀವು ಚೆನ್ನಾಗಿ ಗಮನಿಸಿದರೆ ನೀವು ಬೇಕಾದಷ್ಟು ದುಡ್ಡು ಮಾಡ್ಬೋದು. ನಿಮ್ಗೆ ಓಕೆನಾ? ನೀವು ಮಾಡ್ತೀರಾ?
ನೀವ್ ಏನ್ ಹೇಳ್ತಾ ಇದೀರೇಂತ ನನಗ್ ಚೂರೂ ಅರ್ಥಾಗ್ತಿಲ್ಲ ಸರ್.
ಏನ್ರಿ ಚಿಕ್ಕ ಮಕ್ಕಳ ಥರ ಕೇಳ್ತಾ ಇದ್ದೀರಾ? ಎಷ್ಟೋ ಜನ ಗಂಡಸರು ಅವರ ದೇಹದ ಸಂತೋಷಕ್ಕೋಸ್ಕರ, ನೆಮ್ಮದಿಗೋಸ್ಕರ ಹುಡುಗಿಯರನ್ನ ಹುಡುಕ್ತಾ ಇದ್ದಾರೆ. ನೀವು ಮಾತ್ರ ಈ ಥರ ಕೆಲಸ ಎಲ್ಲ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ನೀವು ಅನ್ಕೊಂಡಿರೋ ದುಡ್ಡುಗಿಂತ ಬೇಕಾದಷ್ಟು ದುಡ್ಡು ನೀವು ಸಂಪಾದನೆ ಮಾಡ್ಬೋದು. ಓಕೆನಾ? ಒಂದು ದಿನ ಕೂಡ ಬೇಡ, ಒಂದು ರಾತ್ರಿ ಮಾತ್ರ ಅವ್ರ ಜೊತೆ ಸ್ಪೆಂಡ್ ಮಾಡಿದ್ರೆ ಸಾಕು, ದುಡ್ಡಿನ ಮಳೆನೇ ಸುರಿಸ್ತಾರೆ.
ಹ್ಮ್.
ಓಕೆನಾ?
ಸರ್, ಏನ್ ಹೇಳ್ತಾ ಇದೀರಿ ನೀವು? ಒಂದ್ ಹುಡ್ಗಿ ಹತ್ರ ಈ ಥರನಾ ಮಾತಾಡೋದು? ನೀವು ಬಾ ಅಂದ್ತಕ್ಷಣ ನಾನಿಲ್ಲ್ ಬಂದಿದ್ದಕ್ಕೆ ನನ್ ಮುಖಕ್ಕೆ ನೀವು ಕರಿಮಸಿ ಮಾಡ್ಬಿಟ್ರಿ ಸರ್. ನನಗೆ ನಂಬಿಕೆ ದ್ರೋಹ ಮಾಡ್ಬಿಟ್ರಿ. ನನ್ಹತ್ರ ಈ ಥರ ಮಾತಾಡಕ್ಕೆ ನಿಮ್ಗ್ ನಾಚ್ಕೆ ಆಗಲ್ವಾ? ಛೇ!
ಇಲ್ಲಿ ನೋಡಿ, ಇವಾಗ ನನ್ನ ಹತ್ರ ಇದೇ ಥರ ಜಾಬ್ ಇರೋದು.
ಹ್ಮ್.
ನಿಮಗಿಷ್ಟ ಇದ್ದರೆ ಮಾಡಿ, ಇಲ್ಲಾಂದ್ರೆ ಆ.
ಹ್ಮ್. ಛೇ!